ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಜಿಯೋ ಭಾರತದ ಅತಿ ದೊಡ್ಡ ಟೆಲಿಕಾಂ ನೆಟ್ವರ್ಕ್ ಆಗಿದ್ದು, ಪ್ರೀಪೇಡ್ ಮತ್ತು ಪೋಸ್ಟ್ಪೇಡ್ ಮೊಬೈಲ್ ಸಂಪರ್ಕಗಳು ಮತ್ತು ವೈಫೈ ಯೋಜನೆಗಳನ್ನು ನೀಡ್ತಿದೆ. ಈಗಾಗಲೇ ದೇಶದಲ್ಲಿ ಫೋರ್ ಜಿ ಬಳಕೆಗೆ ಉತ್ತಮವಾದ ನೆಟ್ವರ್ಕ್ಸ್ ನೀಡುವಲ್ಲಿ ಮೊದಲ ಸ್ಥಾನ ಪಡೆದಿದೆ. ಇನ್ನು ವಿಷಯ ಏನಂದ್ರೆ, ಜಿಯೋದಿಂದ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗುವವರನ್ನ ನೋಡಿ ಈಗ ಹೊಸದಾಗಿ ಫೈವ್ ಜಿ ಸೇವೆ ನೀಡ್ತಿದ್ದು, ಉತ್ತಮ ರಿಚಾರ್ಜ್ ದರವನ್ನ ನಿಗದಿ ಮಾಡಿದೆ. ಹಾಗಾದ್ರೆ ಈ ಒಂದು ರಿಚಾರ್ಜ್ ಯಾವುದು, ಇದು ನಿಮಗೆ ಎಷ್ಟು ದರದಲ್ಲಿ ಸಿಗುತ್ತೆ ಎಂದು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ವಿಷಯದ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಓಕೆ ಮಾಡಿ. ಹಾಗೆ ವಿಡಿಯೋದ ಕೆಳಗೆ ಕಾಣುವ ಲೈಕ್ ಬಟನ್ ಅನ್ನು ಒತ್ತಿ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚಿಕೊಳ್ಳಿ. ಸ್ನೇಹಿತರೆ, ಜಿಯೋ ನಿಮಗೆ ಹೊಸದಾಗಿ ತಂದಿರುವ ಪ್ಲಾನ್ ಯಾವುದು ಅಂದ್ರೆ ತೊಂಬತ್ತೆಂಟು ದಿನಗಳ ವ್ಯಾಲಿಡಿಟಿ ಪ್ಲಾನ್. ಹೌದು, ಜಿಯೋ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಯೋಜನೆಯನ್ನ ಪರಿಚಯಿಸುತ್ತಿದೆ. ಇದು ನಿಮಗೆ ತೊಂಬತ್ತೆಂಟು ದಿನಗಳ ವ್ಯಾಲಿಡಿಟಿಯನ್ನ ನೀಡಲಾಗುತ್ತೆ. ಜುಲೈ ಆರಂಭದ ಯೋಜನೆಗಳ ಬೆಲೆ ಏರಿಕೆಯ ನಂತರ ಜಿಯೋ ಈಗ ಗ್ರಾಹಕರನ್ನ ಸಹಾಯ ಮಾಡಲು ಹೊಸ ನಿರ್ಧಾರವನ್ನ ತಗೊಂಡಿದೆ. ಹೊಸ ರಿಚಾರ್ಜ್ ಒಂಬೈನೂರ ತೊಂಬತ್ತೊಂಬತ್ತು ಯೋಜನೆಯನ್ನ ಮುಖೇಶ್ ಅಂಬಾನಿಯವರು ಪರಿಚಯಿಸಿದ್ದಾರೆ. ಜಿಯೋ ದೀರ್ಘಾವಧಿ ಯೋಜನೆ ನೀಡಲಾಗಿದ್ದು, ಇದು ತೊಂಬತ್ತೆಂಟು ದಿನಗಳ ದೀರ್ಘಾವಧಿಯ ಮಾನ್ಯತೆಯನ್ನ ನೀಡ್ತಿದೆ. ಇದು ನಿಮಗೆ ತೊಂಬತ್ತೆಂಟು ದಿನಗಳವರೆಗೆ ಯಾವುದೇ ರೀತಿಯ ತಲೆಬಿಸಿ ಇರೋದಿಲ್ಲ. ಈ ಒಂದು ಜಿಯೋದ ಯೋಜನೆಗಳ ಮೂಲಕ ನೀವು ಯಾವುದೇ ನೆಟ್ವರ್ಕ್ನಲ್ಲಿ ನೀವು ಅನ್ಲಿಮಿಟೆಡ್ ಉಚಿತ ಕರೆಗಳನ್ನ ಸೌಲಭ್ಯ ಪಡೆಯಬಹುದು. ಇದು ಕಂಪನಿಯ ಬಳಕೆದಾರರಿಗೆ ಪ್ರತಿದಿನ ನೂರು ಉಚಿತ ಎಸ್ ಎಂ ಎಸ್ಗಳನ್ನು ಮಾಡಲು ಸಾಧ್ಯವಾಗಿದೆ. ಇನ್ನು ಜಿಯೋದ ಈ ರಿಚಾರ್ಜ್ ಪ್ಲಾನ್ ಅಲ್ಲಿ ಡೇಟಾ ಪ್ರಯೋಜನಗಳು ಏನೆಂದ್ರೆ, ಇದರಲ್ಲಿ ತೊಂಬತ್ತೆಂಟು ದಿನಗಳವರೆಗೂ ನೂರ ತೊಂಬತ್ತಾರು ಜಿ ಬಿ ಡೇಟಾವನ್ನ ಪಡೆಯಲು ಸಾಧ್ಯವಾಗಿದೆ. ಇದರಲ್ಲಿ ಟೂ ಜಿ ಬಿ ವರೆಗೂ ಹೆಚ್ಚಿನ ವೇಗದ ಡಾಟಾವನ್ನ ಪಡೆಯಬಹುದು. ಹಾಗೆ ಫೈವ್ ಜಿ ನೆಟ್ವರ್ಕ್ ಸಿಗುವ ಜಾಗದಲ್ಲಿ ನೀವು ಫೈವ್ ಜಿ ಇಂಟರ್ನೆಟ್ ವೇಗವನ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಜಿಯೋದ ಈ ರಿಚಾರ್ಜ್ ಪ್ಲಾನ್ ಬಗ್ಗೆ ಏನು ಹೇಳಲು ಇಷ್ಟಪಡ್ತೀರಾ? B S N L, Airtel, Jio ನೀವು ಯಾವ ಸಿಮ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ.